ಹಾರೋಗೇರಿ ಪಟ್ಟಣದ ಹೊರವಲಯದಲ್ಲಿ ನಡೆದ ಘಟನೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರೋಗೇರಿ ಪಟ್ಟಣವನ್ನು ತಾಲೂಕು ಕೇಂದ್ರವನ್ನಾಗಿಸುವಂತೆ ಒತ್ತಾಯಿಸಿ ಬಂದ್ಗೆ ಕರೆ ಕೊಟ್ಟ ಹಿನ್ನೆಲೆಯಲ್ಲಿ ಒಣ ಮೇವು ಸಾಗಿಸ್ತಾ ಇದ್ದ ಲಾರಿಯೊಂದು ರಾಯಬಾಗದ ಕಡೆಗೆ ಹೋಗ್ತಿರುವಾಗ ರಸ್ತೆ ಮೇಲಿನ ವಿದ್ಯುತ್ ತಂತಿ ತಗುಲಿ ಹೊತ್ತಿಕೊಂಡ ಬೆಂಕಿ. ಲಾರಿ ಚಾಲಕನಿಗೆ ತಿಳಿಯದೆ ಲಾರಿ ಚಲಾಯಿಸಿದ ಚಾಲಕ ರಸ್ತೆಯ ಮೇಲೆಲ್ಲ ಚೆಲ್ಲಾಪಿಲ್ಲಿಯಾಗಿ ಬಿದ್ದ ಬೆಂಕಿಯನ್ನು ಸಾರ್ವಜನಿಕರು ನೀರು ಹಾಕಿ ನಂದಿಸುತ್ತಿರುವಾಗ ಬೆಂಕಿ ಹತ್ತಿರುವ ವಿಷಯ ಚಾಲಕನಿಗೆ ತಿಳಿತಾ ಇದ್ದಂತೆ ಲಾರಿಯಿಂದ ಇಳಿದ ಚಾಲಕ ಕೂಡಲೇ ಅಗ್ನಿಶಾಮಕ ದಳದವರಿಗೆ ಮಾಹಿತಿ ಸ್ಥಳಕ್ಕಾಗಮಿಸಿ ಅಗ್ನಿಶಾಮಕ ದಳದ ಸಿಬ್ಬಂದಿಯಿಂದ ಬೆಂಕಿ ನಂದಿಸುವ ಕಾರ್ಯ ಯಶಸ್ವಿಯಾಗಿದೆ. ಇದು ಹಾರೋಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ವರದಿ ವಿದ್ಯಾಧರ್ ಕಮತೆ.
ಇದೇ ಗಾಡಿ ಇದೇ ಗಾಡಿ ಹಿಂದೆ ಇದ್ದಿದ್ದು.
ನಾಲ್ಕು ಬಿಂಡಿ ವಾಪಸ್ ಗಾಂವ್ ಹಿಂಗೆ ತಿಟ್ಮಿಟ್ಲಿ ಅನಿಸ್ಬೇಕು. ಗಾಡಿ ಹೆಂಗೆ ಯಾವ್ದೈತಿ ಹೇಳು.
ಪೈಪ್ ಬರ್ಬೇಕಿಲ್ಲ.
ಬರ್ತೈತಿ.
ಹಾ, ಆಯ್ತು ಆಯ್ತು.
ಪೈಪ್.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ UK TV Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.